ಮಣ್ಣಿನಿಂದ ತಯಾರಿಸಿದ ಹಲವು ಉತ್ಪನ್ನಗಳು ಕಡಿಮೆಯಾಗುತ್ತಿವೆ. ಇದರಿಂದಾಗಿ ಸಾಂಪ್ರದಾಯಿಕ ವೃತ್ತಿಯನ್ನಾಗಿ ಮಾಡಿಕೊಂಡವರ ಸಂಖ್ಯೆ ಇಳಿಮುಖವಾಗುತ್ತಿದೆ. ಈ ನಡುವೆ ಪುರಾತನ ಕಾಲದ ಕುಂಬಾರಿಕೆ ನಶಿಸದಂತೆ ಮುಂದುವರೆಸಿಕೊಂಡು ಹೋಗಲು ಧಾರವಾಡದ ಮುಗದ್ ಗ್ರಾಮದ ದ್ರಾಕ್ಷಾಯಿಣಿ ಮುಂದಾಗಿದ್ದಾರೆ. ಈ ಕುರಿತು ಒಂದು ವರದಿ.
ಮಣ್ಣಿನಿಂದ ತಯಾರು ಮಾಡಿದ ಅಡುಗೆ ಮನೆ ಸಾಮಗ್ರಿಗಳು, ತಿಗರಿ ಟಾಯ್ಸ್ ಹೆಸರಿನಲ್ಲಿ ಮಕ್ಕಳ ಆಟಿಕೆಗಳನ್ನು ತಯಾರಿಸುವ ಮೂಲಕ ಮಣ್ಣಿಗೆ ವಿಶೇಷ ರೂಪ ನೀಡುವಲ್ಲಿ ದ್ರಾಕ್ಷಾಯಿಣಿ ಅವರು ಮುಂದಾಗಿದ್ದಾರೆ. ಇವರ ಕುಟುಂಬಸ್ಥರು ಕುಂಬಾರಿಕೆ ನಡೆಸುತ್ತಿದ್ದು, ಇತ್ತೀಚಿನ ತಲೆಮಾರಿನವರು ಕುಂಬಾರಿಕೆ ಮಾಡಲು ಹಿಂಜರಿಯುವ ಪರಿಸ್ಥಿತಿ ಎದುರಾಗಿದೆ. ಇದನ್ನು ಅರಿತು ದ್ರಾಕ್ಷಾಯಿಣಿ ಸ್ಥಳೀಯ ಮಹಿಳೆಯರನ್ನ ಜೊತೆಗೂಡಿಸಿಕೊಂಡು ಕುಂಬಾರಿಕೆ ನಡೆಸುತ್ತಿದ್ದು, ಮಣ್ಣಿನಿಂದ ಲೋಟ, ತಟ್ಟೆ, ಮಡಿಕೆ, ಅರವಿ ಸೇರಿದಂತೆ ಹಲವು ಅಡುಗೆ ಮನೆ ಸಾಮಗ್ರಿಗಳು, ಮಕ್ಕಳು ಆಟವಾಡಲು ಬಗೆ ಬಗೆಯ ಆಟದ ಸಾಮಾನುಗಳನ್ನು ತಯಾರಿಸುತ್ತಿದ್ದಾರೆ. ನಗರ ಪ್ರದೇಶದ ಮಕ್ಕಳಿಗೆ ಕಲ್ಲು ಮಣ್ಣಿನ ಸ್ಪರ್ಶವೇ ಇಲ್ಲವಾಗಿದ್ದು, ಅಂತಹ ಮಕ್ಕಳಿಗಾಗಿ ಮಣ್ಣಿನಿಂದ ಆಟಿಕೆಗಳನ್ನ ತಯಾರಿಸುವ ಕನಸು ಕಂಡಿದ್ದರು. ಆ ಕನಸು ನನಸಾಗಿದ್ದು, ಮಣ್ಣಿನ ಆಟಿಕೆಗಳು ಒಡೆದು ಹೋಗುತ್ತವೆ ಎಂಬ ಕಾರಣಕ್ಕೆ ಆರಂಭದಲ್ಲಿ ಅವುಗಳನ್ನ ಖರೀದಿಸಲು ಜನ ಮುಂದೆ ಬರುತ್ತಿರಲಿಲ್ಲ. ಆದರೆ ಕ್ರಮೇಣವಾಗಿ ಜನರು ಇತ್ತ ಒಲವು ತೋರುತ್ತಿದ್ದು, ಬೇಡಿಕೆ ಹೆಚ್ಚುತ್ತಿದೆ. ದೂರದರ್ಶನದೊಂದಿಗೆ ದ್ರಾಕ್ಷಾಯಿಣಿ ಕುಂಬಾರ್, ಮಣ್ಣು ಕೇವಲ ಮಣ್ಣಲ್ಲ, ಪ್ರತಿಯೊಂದು ಮಗುವಿನ ವ್ಯಕ್ತಿತ್ವ ವಿಕಸನಕ್ಕೆ ಮಣ್ಣು ಅಗತ್ಯ. ಆದರೆ ಇಂದಿನ ಮಕ್ಕಳಿಗೆ ಮಣ್ಣಿನ ನಂಟು ಇಲ್ಲದಂತಾಗಿದೆ. ಹಾಗಾಗಿ ಮಕ್ಕಳಿಗಾಗಿ ಮಣ್ಣಿನ ಆಟದ ವಸ್ತುಗಳನ್ನ ತಯಾರಿಸುತ್ತಿದ್ದು, ದೇಸಿತನ ಉಳಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಮಣ್ಣಿನಿಂದ ಚಪಾತಿ ಮಣೆ, ಲಕ್ಕಿ ಗುಡಿ, ಮೊರ, ಬುಟ್ಟಿ, ಒಲೆ, ಗಿಡಿಗಿ, ಚಮಚ, ಸಾಣಿಗೆ, ಮುಚ್ಚಳ, ರುಬ್ಬುವ ಗುಂಡು, ಒಳಕಲ್ಲು, ಬೀಸುವ ಕಲ್ಲು, ರುಬ್ಬುವ ಗುಂಡು ಹೀಗೆ ಬಗೆ ಬಗೆಯ ಆಟಿಕೆಗಳು ಲಭ್ಯ ಇವೆ. ಇವುಗಳಿಂದ ಪರಂಪರೆಯ ಬಗ್ಗೆ ಮಕ್ಕಳಿಗೆ ತಿಳಿಸಿದಂತಾಗುತ್ತದೆ. ಬೇಸಿಗೆಯಲ್ಲಿ ಹೆಚ್ಚಿನ ಬೇಡಿಕೆ ಬರುತ್ತಿದ್ದು, ಜನರು ದೇಸಿ ವಸ್ತುಗಳಿಗೆ ಹೆಚ್ಚು ಒಲವು ನೀಡಲಾಗುತ್ತಿದೆ ಎಂದರು.
ನಾವು ಕುಂಬಾರಿಕೆ ಕಲೆ ನಶಿಸಿ ಹೋಗಬಾರ್ದು ಅನ್ನೋದಕ್ಕೆ ಒಂದು ನಾಲ್ಕೈದು ಮನ್ ಹೆಣ್ಮಕ್ಳು ಸೇರಿಕೊಂಡು ತಿಗರಿ ಟಾಯ್ಸ್ ಅಂತ ಹೇಳಿ ಆಟಿಕೆಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಈ ಆಟಿಕೆಗಳ ಉದ್ದೇಶ ನಮ್ಮ ಕುಂಬಾರಿಕೆ ಕಲೆ ನಶಿಸಿ ಹೋಗಬಾರ್ದು ಅನ್ನೋದು ಒಂದು. ಇನ್ನೊಂದು, ನಾವು ಈ ಆಟಿಕೆಗಳು ಹೊಸ ಹೊಸ ರೂಪದ್ದೇನಲ್ಲ, ಹಳೆ ಕಾಲದಿಂದ ನಾವು ನಮ್ಮ ಅಜ್ಜಿ ಅಜ್ಜ ಎಲ್ಲ ಆಡ್ಕೊಂಡು ಬೆಳೆದಂಥ ಆಟಿಕೆಗಳಿಗೆ ಈಗ ಒಂದು ಹೊಸ ರೂಪ ಕೊಟ್ಟಿದ್ದೇವೆ.
ಶೇಖಪ್ಪ ಕುಂಬಾರ್ ಕಳೆದ ಐವತ್ತು ವರ್ಷಗಳಿಂದ ಕುಂಬಾರಿಕೆ ಮಾಡುತ್ತಿದ್ದು, ಕುಂಬಾರಿಕೆ ಇತ್ತೀಚೆಗೆ ನಶಿಸಿ ಹೋಗುತ್ತಿದೆ. ಇದೀಗ ಮಣ್ಣಿನ ಸಾಮಗ್ರಿಗಳಿಗೆ ಬೇಡಿಕೆ ಬರುತ್ತಿದ್ದು, ದೇಸಿ ಕಸುಬನ್ನ ಮುಂದುವರೆಸಿಕೊಂಡು ಹೋಗಲು ಮತ್ತಷ್ಟು ಪ್ರೋತ್ಸಾಹ ದೊರೆತಿದೆ ಎಂದು ಹೇಳಿದರು.
ಈಗ ನಾನು ಫ್ರಿಜ್ ತಯಾರು ಮಾಡ್ತೇನೆ ರೀ. ಅದ್ರೊಳಗೆ ಕಾಯಿಪಲ್ಲೆ ಹಾಕೋಕೆ ಏನು ಕೆಡೋದಿಲ್ಲ, ಮಾಡೋದಿಲ್ಲ.
ಬೇಕಾದಂಗೆ ಹದಿನೈದು ದಿನ ಇಡ್ರಿ, ಅದು ಫ್ರೆಶ್ ಆಗಿರ್ತೈತಿ. ಈಗ ನಮಗೆ ಕಟ್ಗಿದು ಅದು ಹಿಂಗೆಲ್ಲ ನಮಗೆ ಸವಲತ್ತು ಇದಾಗವಲ್ತು. ಅದನ್ನ ಏನಾರ ನಮಗೆ ಸವಲತ್ತು ಮಾಡಿಕೊಟ್ರೆ ಭಾಳ ಅನುಕೂಲ ಆಕೈತಿ.
ಶಿವಪ್ಪ ಕುಂಬಾರ್, ಜನರು ಪ್ಲಾಸ್ಟಿಕ್ ಸಾಮಗ್ರಿಗಳತ್ತ ಹೆಚ್ಚು ಮುಖ ಮಾಡುತ್ತಿದ್ದು, ಅದನ್ನ ತಪ್ಪಿಸಲು ಹಾಗೂ ಮಣ್ಣಿನಿಂದ ತಯಾರಿಸಿದ ವಸ್ತುಗಳತ್ತ ಆಕರ್ಷಿಸಲು ಹೆಚ್ಚು ಹೆಚ್ಚಾಗಿ ಮಣ್ಣಿನ ಸಾಮಗ್ರಿಗಳನ್ನ ತಯಾರಿಸಲಾಗುತ್ತಿದೆ. ಜನರು ನಿಸರ್ಗದತ್ತ ವಸ್ತುಗಳ ಬಳಕೆಗೆ ಒಲವು ತೋರಬೇಕಿದೆ ಎಂದರು.
ಮಾರ್ಕೆಟಿಂಗ್ ಈಗ ಸಾಕಷ್ಟು ಪ್ಲಾಸ್ಟಿಕ್ಕು ಹಿಂಡಾಲಿಮು ಇವು ಬಂದ್ರಿಂದ ನಮ್ಮ ಕುಂಬಾರಿಕೆಗೆ ಭಾಳ ಹೊಡೆತ ಆಗೈತೆ.
ಚಿಕ್ಕಮಗಳೂರು ನಗರದಲ್ಲಿಂದು ಬೀಡಾಡಿ ಹಸುಗಳ ಹಿಡಿಯುವ ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಬೀಡಾಡಿ ಹಸುಗಳು ಬೆಳಗ್ಗಿನಿಂದ ಸಂಜೆಯವರೆಗೆ ರಸ್ತೆಯ ಇಕ್ಕೆಲಗಳಲ್ಲಿ ಮಲಗುತ್ತಿದ್ದ ಕಾರಣ ಅಪಘಾತ ಪ್ರಕರಣ ಹೆಚ್ಚು ದಾಖಲಾಗುತ್ತಿದ್ದವು. ಇದರಿಂದ ವಾಹನ ಸವಾರರಿಗೆ ಮಾತ್ರವಲ್ಲದೆ ಹಸುಗಳಿಗೂ ಹಾನಿ ಉಂಟಾಗುತ್ತಿತ್ತು. ಈ ಬಗ್ಗೆ ದೂರುಗಳ ಸಂಖ್ಯೆ ಹೆಚ್ಚಾಗಿದ್ದರಿಂದ ಪೊಲೀಸ್ ಇಲಾಖೆ, ಅಗ್ನಿಶಾಮಕ, ಪಶುಸಂಗೋಪನೆ, ನಗರಸಭೆ, ಪ್ರಾಣಿ ಸಂರಕ್ಷಣಾ ಸಂಸ್ಥೆಗಳು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿದವು. ನೂರಾರು ಹಸುಗಳನ್ನು ಹಿಡಿದು ಗೋಶಾಲೆಗೆ ಬಿಡಲಾಗಿದ್ದು, ಹಸುಗಳ ಮಾಲೀಕರು ದಂಡ ಕಟ್ಟಿ ಹಸುಗಳನ್ನು ಬಿಡಿಸಿಕೊಂಡು ಹೋಗಲು ಅವಕಾಶ ಕಲ್ಪಿಸಲಾಗಿದೆ.
ನಾವು ಹೇಳಿದ್ದೇವೆ ಈ ತರ ಬಿಡಬಾರ್ದು ಅಂತ. ಆದ್ರೂ ಬಿಡ್ತಾ ಇದಾರೆ ಅಂದ್ರೆ ಮತ್ತೆ
ಸುದ್ದಿಗಾರರೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ ಆಮಟೆ, ಹಸುಗಳ ಮಾಲೀಕರಲ್ಲಿ ಜಾಗೃತಿ ಹಾಗೂ ಅರಿವು ಮೂಡಿಸಲು ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಬೇರೆ ರೀತಿಯ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು.
ಎಫ್ I R ಆಗಿ ಆ- ಅದಷ್ಟೇ ಅಲ್ಲ, ಅವ್ರದ್ದು ದನ ಏನು ಹೊರಗಡೆ ರೋಡಿಗೆ ಬಂದಿದೆ ಅದಷ್ಟೇ ಅಲ್ಲ, ಮನೆಯಲ್ಲಿ ಇರ್ತಕ್ಕಂಥ ಹಸುಗಳನ್ನು ನಾವು ಸೀಸ್ ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಅದು ಜವಾಬ್ದಾರಿ ಇಲ್ಲ. ಸೊ ಅದು ಕಂಪ್ಲೇನೆಂಟ್ ಕಾರ್ಪೊರೇಷನ್ ಅವರೇ ಆಗ್ತಾರೆ. ಅದು ಮುಂದಿನ ದಿನಗಳಲ್ಲಿ ಆ ಕಾರ್ಯಾಚರಣೆಯನ್ನ ಮಾಡ್ತೀವಿ. ಒಂದು ಉದ್ದೇಶ ಅಷ್ಟೇ. ಈಗ ನೀವು ಸಾಕ್ತಾ ಇದ್ರಿ ಅನಿಮಲ್ಗಳನ್ನ ಅಂದ್ರೆ ನೀವು you should take care of ಏನೋ ಒಂದು ವ್ಯವಸ್ಥೆ ಮಾಡಬೇಕು. ಅದು ಬರ್ಲಾರ, ರೋಡಿಗೆ ಬರ್ಲಾರಂಗೆ ನೋಡ್ಕೋಬೇಕು. ಬೇರೆದವ್ರ ತೊಂದರೆ ಮತ್ತೆ ಅದಕ್ಕೂ ತೊಂದರೆ ಆಗ್ಬಾರ್ದು.
ಸಾರ್ವಜನಿಕರಿಗೆ ನಾವು ಪ್ರತಿದಿನ
ನಗರಸಭೆ ಆಯುಕ್ತ ಬಸವರಾಜ್, ಸಾಕಷ್ಟು ಮಂದಿ ಗೋಶಾಲೆಗೆ ಹೋಗಿ ದಂಡ ಪಾವತಿಸಿ ಹಸುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಈ ಬಾರಿ ಮುನ್ನೆಚ್ಚರಿಕೆ ನೀಡಿ ನಂತರ ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಹೇಳದೆ ಕಾರ್ಯಾಚರಣೆ ನಡೆಸಿ ಹಸುಗಳನ್ನು ಗೋಶಾಲೆಗೆ ಕರೆದೊಯ್ಯುತ್ತೇವೆ ಎಂದರು.
ನಾಳೆಯಿಂದ ಕಂಪಲ್ಸರಿ ಯಾರು ಹೊರಭಾಗಕ್ಕೆ ಹಗ್ಗ ಕಟ್ಟಿ ಇಟ್ಕೊಂಡು ಮೇಯಿಸ್ಕೊಂಡು ಅವ್ರ ಮನೆ ಕರ್ಕೊಂಡು ಹೋಗ್ಬೇಕು. ಬೀದಿಯಲ್ಲಿ ಬಿಟ್ಟಿದ್ದು ಕಂಡು ಬಂದ್ರಲ್ಲಿ ಖಂಡಿತವಾಗಿ ಶಿಸ್ತಿನ ಕ್ರಮ ಕೈಗೊಳ್ತೀವಿ. ದನಗಳನ್ನ ಸೀ ಮಾಡಿ ಸೀಸ್ ಮಾಡೋದ್ರ ಜೊತೆಗೆ ಮೊದಲನೇದಾಗಿ ಇವತ್ತು ದಂಡ ಹಾಕ್ತಿದ್ದೀವಿ. ನಾಳೆಯಿಂದ ಕ್ರಿಮಿನಲ್ ಕೇಸ್ ದಾಖಲು ಮಾಡೋದು ಮಾಡಲಿಕ್ಕೆ ನಮಗೆ ಪವರ್ ಇದೆ. ಜೊತೆಗೆ ಒಂದು ಸಾವಿರದಿಂದ ಐವತ್ತು ಸಾವಿರ ತನಕ ದಂಡ ಹಾಕ್ಲಿಕ್ಕೆ ಅವಕಾಶ ಇದೆ.
ಪ್ರಾಣಿ ಸಂರಕ್ಷಣಾ ಸಂಸ್ಥೆಯ ನಳಿನಾ ಡಿಸಾ, ಸಂಜೆ ವೇಳೆ ಅಪಘಾತ ಸಂಖ್ಯೆ ಹೆಚ್ಚುತ್ತಿದ್ದ ಬಗ್ಗೆ ದೂರುಗಳು ಬರುತ್ತಿದ್ದವು. ಹಾನಿಗೊಳಗಾದ ಹಸುಗಳನ್ನು ಕರೆದೊಯ್ಯಲು ಮಾಲೀಕರು ಮುಂದೆ ಬರುವುದಿಲ್ಲ. ಹಾಗಾಗಿ ಈ ಕಾರ್ಯಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಇಲ್ಲಿ ಮೇನ್ ಪ್ರಾಬ್ಲಮ್ ಏನಂದ್ರೆ, ಆಕ್ಸಿಡೆಂಟ್ಸ್ ಆದಾಗ ಓನರ್ಗಳು ಕರೆದ್ರೆ ಅದನ್ನ ಅವರು ತಗೊಳ್ಳಲ್ಲ, ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಸ್ಲಾಟರ್ ಹೌಸ್ಗೆ ಕಳಿಸ್ತಾರೆ. ಸೊ ಈ ಪ್ರಾಬ್ಲಮ್ ಇರೋದ್ರಿಂದ ನಾವೇ ಅದನ್ನ ರೆಸ್ಕ್ಯೂ ಮಾಡಿ ಗೋಶಾಲೆಗಳಿಗೆ ಬಿಡ್ತೀವಿ. ಈ ಪ್ರಾಬ್ಲಮ್ ಪದೇ ಪದೇ ನಡೀತಾ ಇರೋದ್ರಿಂದ ನಾವು ಹೇಳಿದ್ವಿ, ಬಿಡಬೇಡಿ, ಇದರಲ್ಲಿ ಹೈವೇನಲ್ಲೆಲ್ಲ ಬಿಡಬೇಡಿ, ಮನೇಲಿ ಕಟ್ಕೊಳ್ಳಿ, ಇಲ್ಲ ಬೀಕ್ನಳ್ಳಿನಲ್ಲಿ ಗೋ ಇದಿದೆ, ಗೋಮಾಳ ಇದೆ, ಗೋಮಾಳಕ್ಕೆ ಬಿಟ್ಕೊಳ್ಳಿ ಅಂತ ಹೇಳ್ತೀವಿ.